I am proud to be, ನಾನು ಒಂದು ಹೆಣ್ಣಾಗಿರೋದಕ್ಕೆ ತುಂಬ ಹೆಮ್ಮೆ ಪಡ್ತೀನಿ. ಅದು ಎಲ್ಲರೂ ಹೇಳ್ತಿದ್ದಾರೆ ಅಷ್ಟು ದೊಡ್ಡದಾಗಿ ನನ್ನಿಂದ ಸ್ಫೂರ್ತಿ, ನನ್ನಿಂದ ಅದು ಅಂತ. ಬಟ್ ಹೇಳಬೇಕು ಅಂದರೆ ನಿಮ್ಮಂಥ ಹೆಂಗಸರು ನೋಡಿ ನನಗೆ ಶಕ್ತಿ ಬಂತು ಇಂಥ ಒಂದು ರೋಲ್ಸ್ ಮಾಡೋಕ್ಕೆ, ಇಂಥ ಒಂದು ಕ್ಯಾರೆಕ್ಟರ್ ಮಾಡೋಕ್ಕೆ. ಪ್ರತಿಯೊಂದು ಪಿಕ್ಚರಲ್ಲಿ ಒಂದು ಕ್ಯಾರೆಕ್ಟರ್ ನಾನು ಮೆಸೇಜ್ ಮಾಡ್ತೀನಂತೆ ಅಂತ ಒಂದು ಹೆಂಗ್ಸ್ ಇರ್ತಾರೆ, ಅವ್ರು ನೆನೆಸ್ಕೊಂಡೇ ನಾನು ಮಾಡ್ತಾ ಇರೋದು. So I should tell thanks to every women here who gave me this position. ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಆಮೇಲೆ ನನ್ನ ಕೈಯಿಂದ ದಿಟ್ಟ ಮಹಿಳಾ ಪ್ರಶಸ್ತಿ ಕೊಡೋದು ನನಗೆ ತುಂಬ ತುಂಬ ಅದೃಷ್ಟವಂತೆ ಅಂತ ಹೇಳಬೇಕು. I am really proud and ಅವ್ರಿಗೆಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ, ನಿಜವಾಗ್ಲೂ ಹೇಳಬೇಕು ಅಂದರೆ ಇವಾಗ ಸಿಕ್ಕಿರೋ ಅವಾರ್ಡ್ಸ್ ಬರೀ ಅವ್ರಿಗೆ ಅಲ್ಲ, ಇಡೀ ಪ್ರಪಂಚ ಪ್ರತಿ ಹೆಣ್ಣಿಗೂ ಹೇಳಬೇಕು ಅವ್ರಿಗೆ ಅವಾರ್ಡ್ ಸಿಕ್ಕಿದೆ ಅಂತ. ರವಿಚಂದ್ರ ಅವರು ಪಿಕ್ಚರಲ್ಲಿ ಹೆಣ್ಮಗುನ ಸುಂದರವಾಗಿ ತೋರಿಸೋದೇ ಅಲ್ಲ, ಎಷ್ಟೊಂದು ರೆಸ್ಪೆಕ್ಟ್ ಕೊಡ್ತಾರೆ ಆ ಕ್ಯಾರೆಕ್ಟ್ರಿಗೆ, ಹೆಣ್ಣಿಗೆ ಇಂಪಾರ್ಟೆನ್ಸು, ರೆಸ್ಪೆಕ್ಟ್ ಕೊಡುವಂಥ ಒಂದು such a big director, producer and hero. ಅವ್ರ ಜೊತೆಲಿ ನಾನು ಆ್ಯಕ್ಟ್ ಮಾಡಿ ತುಂಬ ಅದೃಷ್ಟ.